ಇನ್ನ 18 ವಯಸ್ಸು ಚಾಲು ಆಗಿರ್ತೈತಿ, ಅಲ್ಲೇ ಚಾಲು ಆಗಿರ್ತೈತಿ, ಆ ಕಡೆ ಮಾಯ ಹತ್ಕೊಂಡಿರ್ತೈತಿ.
ಜಗತ್ತಿಗೆಲ್ಲ ಮಾಯನ ಸುತ್ತಾಗೈತೆ ತಂಗಿ.
ಅದ ಉಪ್ಪು ಉಂಡು ಶರೀರ ಗಪ್ಪ ಕುಂಡ್ರು ಗುಡಂಗಿಲ್ಲ ಅದು.
ಕುಂಡ್ರಂಗಿಲ್ಲ ಹಂಗೆ ಹಂಗ.
21 ಆತಂದ್ರೆ ಈ ಕಡೆ ಕ್ಲೋಸರ್ ಗಾಡಿ ತಯಾರ ಮಾಡೋದು ನೋಡ್ರಿ.
ಹಾ ಹುಡ್ಕ್ಯಾಡ್ಲಕ್ಕ.
ಯಾಕ ಮಗ ಎಲ್ರಿ ಹೆಸರು ಕೇಳಿಸ್ಯ ನಾಳೆ. ಆದಿಶಕ್ತಿ ಮಾಡತೀವ ನೆಪ್ಪ,
ಆದಿಶಕ್ತಿ ಮಾಡ ದೇವ ನೆನಪ,
ಆದಿಶಕ್ತಿ
ಮಾಡ ದೇವ ನೆನಪ.
ಕೈಯಾಗ ಹಿಡದ ನಾನು ಡಪ್ಪ,
ಹಿಡದೆ ನಾನು ಡಪ ಆಗಿಯಾಗ ಆಗಿಯಾಗ ಆಗಿಯ
ಕೈಯಾಗ ಹಿಡದ
ಹಿಡಿದು ನಾನು ಡಪ ಆಗಿಯಾಗ ಆಗಿಯಾಗ ಆಗಿಯ
ಏ ನಡೆಯಬೇಕು
ಸಂಪ ಗಾಯನ ನಡೆಯಬೇಕು ಸಂಪ, ಗಾಯನ ನಡೆಯಬೇಕು ಸಂಪ.
ಬೇಕೋ ಸಂಪ.
ಆ ಬೋರ್ಯಾಡಿದಂಗ ಶರಬ ಆಗಿಯಾಗ ಆಗಿಯಾಗ ಆಗಿಯ
ಭೂಮಿ ಮ್ಯಾಲ ಭೂಮಿ ಮ್ಯಾಲ
ಬೋರ್ಯಾಡಿದಂಗ ಶರಬ ಆಗಿಯಾಗ ಆಗಿಯಾಗ ಆಗಿಯ
ಏ ಆಗಬೇಕು
ಗಪ್ಪ ಆಗಬೇಕು ಗಪ್ಪ,
ಹಾಡ ಕೇಳಿ
ಆಗಬೇಕು ಗಪ್ಪ.
ಹಾಲಿಗೆ ಹಾಕಿ
ದಂಗೋ ಯಪ್ಪ ಆಗಿಯಾಗ ಆಗಿಯಾಗ ಆಗಿಯ
ಹಾಲಿಗೆ ಹಾಕಿದಂಗ
ಆಗಿದಂಗೋ ಯಪ್ಪ ಆಗಿಯಾಗ ಆಗಿಯಾಗ ಆಗಿಯ
ಏ ಊರ ಜಗದ
ಜಂಪ ಬಾಳಿಗೇರಿ ಊರ ಜಗದ ಜಂಪ, ಊರ ಜಗದ ಜಂಪ.
ಊರ ಜಗದ ಬಾಳಿಗೇರಿ ಜಗದ ಜಂಪ.
ಆ ಗಲಿ ಬಾಗಿಯಾಗ ಆಗಿಯಾಗ ಆಗಿಯ
ದೇವಿಗೆ ಏರ್ಸಿವ ದೇವಿಗೆ ಏರ್ಸಿವ ಗಲಿ.
ಎರಿಸಿದಂಗು ಗಲಿ ಬಾಗಿಯಾಗ ಆಗಿಯಾಗ ಆಗಿಯ. ಆ
ಹಾ, ಯಾವ ನಮ್ಮ ಹಾಲಳ್ಳಿ ಗ್ರಾಮದ
ಹೌದ್ರಿ.
ಹಿರಿಯರು ಇವತ್ತಿನ ದಿವಸದೊಳಗೆ ಏನು ಮಾಡ್ಕೊಂಡಾರಪ್ಪ, ಯಾವ ಪುಣ್ಯತಿಥಿ ನಿಮಿತ್ತವಾಗಿ ಶಿವಶಕ್ತಿ ಒಕ್ವಾದ ಇಟ್ಟುಕೊಂಡಾರ.
ಹೌದ್ರಲ್ಲ ಇಟ್ಕೊಂಡಾರ ತಂಗಿ.
ಅದಕ್ಕೆ ಶಿವಶಕ್ತಿ ಒಕ್ವಾದ ಇಟ್ಟುಕೊಂಡಾರು.
ಹಾ ಹೌದು.
ಮ್ಯಾಳಗೊಡ್ರೆ ಎರಡು ಒಂದ ಊರನ್ನು ಕರೆಸ್ಯಾರ.
ಹಾ, ಎರಡು ಒಂದ ಊರನ್ರಲ್ಲ.
ಅದಕ್ಕೆ ಯಾವ ನಮ್ಮ ಸರಿಜೋಡಿ ಕಲಾವಿದ್ರು ಯಾರಪ್ಪ?
ಹೌದು ಹೌದು. ಯಾರೀ?
ನಮ್ಮ ಮೌಲಕಕ್ಕ ಅವರು.
ಮಸಬಿನಾಳ.
ಹಾ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಉಪನಿಷತ್ತುಗಳೆಲ್ಲ ಅಭ್ಯಾಸ ಮಾಡಿದವ್ರು ಅದಾರು.
ಹೌದು ಹೌದು. ಅಭ್ಯಾಸ ಮಾಡಿದವ್ರು ಅದಾರ. ಹೌದಲ್ಲ?
ಬಹಳ ಶಾಣೆ ಅದಾರು.
ಶಾಣೆ ಅದರಲ್ಲೇ.
ಇವತ್ತು ದೊಡ್ಡ ಗಡಿ ಸಂಗಡ ತಂದು ನಮ್ಮ ಸಣ್ಣ ಗಡಿ ಗಂಟು ಹಾಕ್ಯಾರು.
ಖರೆ ಐತ್ ತಂಗಿ.
ಅವ್ರಿಗೇನ ದಿನ ಆಗ್ಯಾವ, ನಮಗೇನ ದಿನ ಆಗ್ಯಾವಲ್ರಿ.
ಇಲ್ಲ,
ಅವ್ರಿಗೆ ಆಯುಷ್ಯ ಆದಟ್ಟಿನ ನಮಗೆ ದಿನ ಆಗಿಲ್ಲ.
ಇನ್ನ ಆಗಿಲ್ಲ ತಂಗಿ.
ಅವ್ರ ಮುಂದಿನ ಸಣ್ಣ ಕೂಸು ನಾವು.
ಹೌದು ಹೌದಲ್ಲ.
ಭಾಳ ಶಾಣೆ ಅದಾರಿಪ್ಪ ಅವರು ಬಿ.
ಶಾಣೆ ಅದರಲ್ಲೇ.
ಎದ್ದ ತಕ್ಷಣ ಹೇಳತ್ಯಾರ, ಲಂಬೋದರ ಸ್ಮರಣೆ ಮಾಡುವೆ ನಿಂದು, ಹಂಬಲವಿಟ್ಟು ನಿನ್ನ
ಏನ್ ಹೇಳ್ತಾರ ತಂಗಿ? ಹೌದಲ್ಲ. ನಂಬಿಸ ಕಂದಾಗ ಕರುಣಿಸು ಲಘು ಬಂದು.
ಕರುಣಿಸು ಲಘು ಬಂದು ಅಂತ ಹೇಳತ್ಯಾರ.
ಹೌದು ಹೌದಲ್ಲ ತಂಗಿ.
ಲಂಬೋದರ ಅಂದ್ರೆ ಗಣಪತಿ ಸ್ತೋತ್ರ ಮಾಡ್ಯಾರಿಪ್ಪ.
ಹೌದು ಹೌದು. ಲಂಬೋದರ ಮಾಡ್ಯಾರ ಇವ.
ಲಂಬೋದರ ಏಕದಂತ ವಿಘ್ನ ಹರಿತ ವಕ್ರತುಂಡ ಇದು ಭಾಳ ಏನೋ ಹೆಸರು ಹೇಳ್ಯಾರ.
ಹೌದು, ಗಣಪತಿ ಒಂದರದಿಂದ ಏನಲ್ಲ 21 ನಾಮ ಬಂದು.
21 ನಾಮಕರಣ ಹೌದಲ್ಲ.
ಹೌದು ಹೌದು.
ಗಣಪತಿ ಹಿಡ್ಕೊಂಡು ಬಂದಿಲ್ಲವು, ಮಂಗಳ ಮೂರ್ತಿ ಹಿಡ್ಕೊಂಡು ಬಂದವ.
ಹಾ
ಗಣಪತಿ ನಡಬಾರ್ಕಿನವಲ್ಲ ಇವ.
ಹೌದು ಹೌದಲ್ಲ.
ಇವೇನ ತಳದಾಗ ಗಣಪತಿನ?
ಇಲ್ಲ ಎಲ್ಲಿ ಇಲ್ಲ.
ಇಲ್ಲ, ಗಣಪತಿ ತಳದಾಗಿ ನಾವು ಅಲ್ಲ.
ಅಯ್ಯ ಅಲ್ಲ.
ಪ್ರಥಮದೊಳಗೆ ಈ ಗಣಪತಿ ಏನಂತ ಹೇಳಿ ನಾಮಸ್ತೋತ್ರ ಮಾಡ್ಯಲ್ಲ.
ಹಾ ಮಾಡ್ಯಲ್ಲ.
ಗಣಪತಿಕ್ಕಿಂತ ಮೊದಲು ನನ್ನ ತಾಯಿ ಆದಿ ಶಕ್ತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದು ತಯಾರು ಮಾಡಿದ್ದು ಕೇವಲ ಒಂದು ಮಂಗಳ ಮೂರ್ತಿ ಇವ ತಳದಾಗ.
ಹೌದು ಹೌದು ಇವ.
ಮಣ್ಣಿನಿಂದ ಹುಟ್ಟಿದಕ್ಕಾಗಿ ಮಂಗಲ ಮೂರ್ತಿ ಅಂತ ನಾಮಕರಣ ಬಂದದ.
ಹೌದು.
ಗಣಪತಿ ಯಾವಾಗ ಆನೀರುಂಡ ಆನೀರುಂಡ ತಂದು ಹಚ್ಚಿದ ಬಳಕ ಗಣಗಳ ಪತಿ ಗಣಪತಿ ಈ ಕಡೆ ನಡಬಾರಕ.
ಯಾವಾಗ್ರಿ? ಹಾ, ಯಾವಾಗ ನಡಬರ್ಕ್ ಬಂದುಲ.
ಆದ್ರೆ ಮೌಲಕಕ್ಕ ನಾನು ನಿಮಗೆ ನಡಬಾರಕಿನ ಸುದ್ದಿ ಕೇಳಕತ್ತಿಲ್ರಿ ಇವತ್ತಿನ ದಿವಸದೊಳಗೆ.
ಹಾ, ಏ ಅದನ್ನ ಕೇಳೋದು ಬೇಡ, ಬಡ್ಡಿ ಹಿಡ್ದ ನಡಿಲಿ.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರು ಇದ್ದಿದ್ದಿಲ್ಲ, ಹಾಲಳಿಲ್ಲ, ಅತ್ತಣಿಲ್ಲ, ಚಿಕ್ಕೋಡಿ ಇಲ್ಲ, ಬೆಳಗಾವಿ ಇಲ್ಲ, ಮಸೀಬ್ನಾಳ ಇಲ್ಲ, ಬಾಗೇವಾಡಿ ಇದ್ದಿದ್ದಿಲ್ಲ.
ಹೌದಲ್ಲ. ಯಾವ್ಯಾವ ಇರ್ಲಾರ್ದಾಗ. ಹೌದು.
ಇವು ಎಲ್ಲ ಇರೋಕ್ಕಿಂತ ಮೊದಲು ಹೆಂಗಿದ್ದ ಅವ ಪರಮಾತ್ಮ?
ಹೆಂಗಿದ್ದ ಬೇಕಲ್ಲ.
ಹಾ, ಅವ ಇರೋ ಠಿಕಾಣ ಯಾವ್ದು?
ಹಾ ಹೌದ
ಪರಮಾತ್ಮ ಅಂದ್ರ ಮಲ್ಲಿಕಾರ್ಜುನಗೆ ಭೇಟಿ ಆದಿ, ಅಲ್ಲ ಆದವನು ನೀನ, ಪೀರ್ ಸಾಬ ಆದವನು ನೀನ, ಮೌಲಾಲಿ ಶರಣು ನೀನ, ಎಲ್ಲ ನೀನ ಆಗ್ಯದ್ಯಪ್ಪ.
ಹೌದು ಹೌದಲ್ಲ. ಹಾ
ಪರಮಾತ್ಮ ಜಗದಾಗ ದೊಡ್ಡವ ಅಂತ ಹೇಳತ್ಯಾರ.
ಹೇಳ್ತಾರಲೆ.
ಇರ್ಲಿ, ಪರಮಾತ್ಮ ದೊಡ್ಡವದನ್ನ ಯಾಕಂದ್ರೆ ರೊಕ್ಕ ತಗೊಂಡು ಬಂದಾರಲ್ರಿ ಹೊತ್ತು ಹೊಂಡು ತಕ್ಕ ಮತ್ತು ಕಮಿಟಿ ಅವ್ರು ಹೇಳ್ಯಾರ ಅವ್ರಿಗೆ.
ಹಾ ಹೌದ್ರಿ.
ಅಪ್ಪನ ಬೆಳೆಸಲಕ್ಕ ಬಂದಿತ್ತಮ್ಮ ತಪ್ಪು ಹೇಳ್ರಿ, ಅವ್ವ ಅಂದಿಗಿಂದಿ ಅಂತ ಹೇಳ್ಯಾರ.
ಏ ಮೊದಲ ತಾಕೀತ್ ಮಾಡ್ಯಾರ.
ಇವ್ರು ಚಾಲೋ ಮಾಡ್ಯಾರಿ, ನಮ್ಮ ಅಪ್ಪ ದೊಡ್ಡವ, ಅಪ್ಪ ದೊಡ್ಡವ, ನಾವು ಹೆಚ್ಚಿನವ್ರು.
ಹೌದು ಹೌದಲ್ಲ.
ಇರ್ಲಿ, ಅಪ್ಪ ದೊಡ್ಡವದನ್ನ ಇರುವಲ್ಯಾಕ, ಆದ್ರೆ ಸ್ವಲ್ಪ ಆಧಾರ ಕಚ್ಚಿ ಬರಲಿ.
ಇರ್ಲಿ. ಏ ಆಧಾರ್ ಹಚ್ಚಬೇಕಲ್ಲ ತಂಗಿ,
ಈ ಕಡೆ ದೇವ್ರ ನಾ ಕೇಳಂಗಿಲ್ಲ, ಇದ್ರ ಆಚೆ ಕಡೆ ದೇವ್ರ ಕೇಳಬೇಕಾಗ್ಯದ್ರಿಪ್ಪ.
ಅದನ್ನ ಬೇಕಲ್ಲ ಯವ.
ಈ ಕಡೆ ದೇವ್ರ ಹೆಂಗ?
ಹೆಂಗ್ರಿ?
ಇದು ನಾವು ನೀವು ತಯಾರ ಮಾಡಿಟ್ಟಿರುವಂಥ ದೇವ್ರ.
ಹೌದಲ್ಲ.
ಬರೇ ಹಾದಿ ಮ್ಯಾಗ ಬಿದ್ದಿರುವಂಥದ್ದೊಂದು ಕಲ್ಲ, ಹಾದಿ ಮ್ಯಾಗ ಬಿದ್ದಿರುವಂಥ ಕಲ್ಲ ತಂದ ಮನಿ ಒಳಗಿಟ್ಟ ಭಕ್ತಿ ಅನ್ನುವಂಥ ಲಂಚ ಇಟ್ಟ ಜ್ಞಾನ ಅನ್ನುವಂಥ ಉದ್ಬತ್ತಿ ಸುಟ್ಟ.
ಏನಾಗ್ತದ್ರಿ? ಹೌದು
ಇದಕ್ಕೆ ಏಕಾಂಗ ಏಕ ಮನಸ್ಸಲ್ಲಿ ದುಡ್ಕೊಂಡ ಬಳಕ ಹಾದಿ ಮ್ಯಾಗ ಬಿದ್ದಿರುವಂಥ ಕಲ್ಲ ದೇವ್ರ ಕುಯ್ತು ಜಗಲಿ ಮ್ಯಾಗ.
ಹಾ. ಕೂತ್ರ ಕೂತ್ರಲೆ.
ಅದೇ ಕಲ್ಲು ನಮಗ ಬ್ಯಾಡಾತಪ್ಪ ಅಂತಂದ್ರ ಯಾವ ಅಡಿವ್ಯಾಗ ಹೋಗದ ಒಗದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡ್ಗಲ್ಲಾತು.
ಏನಾಗ್ತೈತಿ ಅವ? ಕಾಡ್ಗಲ್ಲ ಆಯ್ತ್ರಲ್ಲ.
ಅದೇ ಕಲ್ಲು ತಂದ ಅಣತಾಂಬ್ರ ಸೀಮಿ ಒಳಗ ಜಗಳಾಡುವಂತ ಟೈಮ್ದೊಳಗ ಸೀಮ್ಯಾಗ ಹೋಗದ್ರ ಸೀಮೆಗಲ್ಲಾತ.
ಏನಾಗ್ತೈತಿ? ಸೀಮ್ಗಲ್ಲ ಆತ್ರಲ್ಲ.
ಹಾದಿ ಮ್ಯಾಗ ಬಿದ್ದಿರೋ ಕಲ್ಲ ಮನಸ್ಸು ಮಾಡ್ರ ಮನ್ಯಾಗ ಓದಿಟ್ಟಾಗ ದೇವ್ರಾತು, ಅಡಿವ್ಯಾಗ ಹೋಗದ್ರ ಕಾಡ್ಗಲ್ಲಾತು.
ಹಾ. ಹೌದಾ?
ಅದೇ ಕಲ್ಲು ತಂದು ಹೋದ ಭೂಮ್ಯಾಗ ಹೋಗದ್ರ ಸೀಮಿಗಲ್ಲಾತು.
ಸೀಮ್ಗಲ್ಲ ಆಯ್ತ್ರಲ್ಲ.
ಇದು ನಾವು ನೀವು ಮಾಡಿಟ್ಟಿರೋ ದೇವ್ರ.
ಮತ್ತೆ ಯಾವ ದೇವ್ರು ಬೇಕು ನಿಮಗೆ?
ಈ ದೇವ್ರ ನಮಗೆ ಬೇಡ.
ಯಾವ ದೇವ್ರು ಬೇಕ್ರಿ?
ಇದ್ರ ಅಚ್ಚಿ ಕಡೆ
ಹಾ, ಇದ್ರ ಅಚ್ಚ ಕಡೆ ಅವ ಹೆಂಗಿದ್ದ?
ಕ್ರತ ತ್ರೇತ ದ್ವಾಪರ ಕಲಿಯುಗ ಇದ್ರ ಅಚ್ಚಿ ಕಡೆ ಎಲ್ಲಿದ್ದ ಪರಮಾತ್ಮ ಹೆಂಗಿದ್ದ?
ನಾಲ್ಕು ಯುಗಗಳು ಅಚ್ಚ ಕಡೆ ನೀನು ಪರಮಾತ್ಮ ಹೆಂಗಿದ್ದ ತಮ್ಮ?
ಇದು ಬೇಕಾಗಿದ್ರಿಪ್ಪ.
ಬೇಕಾಗಿತ್ರಲ್ಲ.
ಶಾಣ್ಯದಾರಿ ಅವರು ಬಿ.
ಏ ಭಾಳ ಶಾಣೆ ಅದಾರ.
ನಾವ್ ಈಗ 10 ವರ್ಷ ಆತ್ ಕಲೀಲಕತ್ತೀವ್ರಿ, ನಮಗೆ ಒಂದು 25 ವರ್ಷ ತಗಾವ್ರಿ ಹಾಡ್ಲತ್ಯಾರು.
ಹೌದು ಹೌದಲ್ಲ.
ಹಿಂದೆ ನಮ್ಮ ಇಂಗಳೇಶ್ವರ ಲಾಲ್ ಸಾಬ ಕಾಕ ನಮ್ಮ ಮಗನ ತಂದಾರಿ ಮತ್ತ ಸೂರಿಗೆ.
ಆ ಲಾಲ್ ಸಾಬ್ ಕವಿಗಳು ಮಗ.
ಅವರು ಶಾಣ್ಯದಾರಿ. ಎಷ್ಟು ಗಡಿಗಳು ಬಂದವ್ರಲ್ಲ ಈಗ, ಎಲ್ಲ ಕಗದಿ ಅರಗಿಲ್ಲದ ಬಂಗಾರ ಬಂದಾರಿ ಮೂರು.
ಹೌದು ಹೌದು. ಏ ಖರೆ ಐತ್ರಲ್ಲ. ಹೌದು ಹೌದು.
ಪದ ಮಾಡೋರ್ ಮಗ ಇಲ್ಲಿ ಬಂದಾನಂದ್ರೆ ಏನು ಸಣ್ಣ ಮಾತಲ್ರಿಪ್ಪ.
ಏಪ ದೊಡ್ಡ ಸ್ಥಾನ ಐತಿ.
ಅದಕ್ಕೆ ದೊಡ್ಡ ಕಲಾವಿದರ ಮಕ್ಕಳದಾರು.
ಹೌದು ಹೌದು.
ಅದಕ್ಕೆ ಸ್ತೋತ್ರ ಏನು ಹೇಳ್ಯಾರಿಪ್ಪ?
ಏನು ಹೇಳ್ಯಾರ ತಂಗಿ?
ಲಂಬೋದರ ಸ್ಮರಣೆ ಮಾಡುವೇನೆಂದು ಅಂತ ಹೇಳಕತ್ಯಾರಂದ್ರ ಅದಕ್ಕೆ ನಾವೇನು ಹೇಳ್ಬೇಕಾಗ್ಯದ?
ಏನಂತ ಹೇಳ್ತೀರಿ ಹೇಳ್ರಿ ಅವ್ರಿಗೆ ಸರಿಯಾಗಿ.
ಇವತ್ತು ಆದಿಶಕ್ತಿನ ಬೆಳೆಸ್ಲಕ್ಕ ಬಂದೀವಂದ್ರ ನಮ್ಮ ಹಾಲಳ್ಳಿ ಅವ್ರ ತೋಟದಾಗ ಹೊತ್ತ ಮುಣಗು ತನಕ ಅಪ್ಪನ ತಗೊಳ್ಳಾರ್ದನ ಶಕ್ತಿನ ದೊಡ್ಡವ್ರು ನಾವು ಮಾಡಿರ್ಬೇಕ.
ಹಾ ಬಂದವ್ರಲ್ಲ. ಹಾ. ಹೌದು ಹೌದಲ್ಲ.
ಆ ಶಕ್ತಿ ಸಹಾಯ ತಗೊಳ್ಳಾರ್ದನ ಅಪ್ಪ ದೊಡ್ಡವಾಗಿರ್ಬೇಕಿಂದ ಈ ತೋಟದಾಗ.
ಹೌದು. ಖರೆ ಐತಲ್ಲ ಹಾಲಳ್ಳಿ ಊರಾಗ.
ಹಾ, ಒಟ್ಟ ಆಯುಸನೆ ಬರಂಗಿಲ್ಲ, ಶಕ್ತಿ ಸೀರೆ ಉಡಂಗಿಲ್ಲ, ಶಕ್ತಿ ಸನಿ ಬಂದಿರಬಾರ್ದು, ಶಕ್ತಿನ ಕಟ್ಕೊಂಡಿರಬಾರ್ದು.
ಹೌದು ಹೌದು. ಒಟ್ಟ ತಾಯಿ ಕಡೆ ಬರ್ಬಾರ್ದು ನಾವು. ಹೌದಲ್ಲ. ಬಂದಿರಬಾರ್ದು, ಕಟ್ಕೊಂಡಿರ್ಬಾರ್ದು.
ಅಂದ್ರ ಏನ್ರಿ ಮುತ್ಯ ದೊಡ್ಡವ ಆಗ್ತಿದ್ದ, ಅಪ್ಪ ದೊಡ್ಡವ ಆಗ್ತಿದ್ದ ಅಂದ್ರ ದೊಡ್ಡವನು ಮಾಡ್ರಿ.
ಮಾಡ್ರಲ್ಲ.
ಅದ್ಯಾಕಾದಿತ್ರಿ ನಾವು ಸಣ್ಣಾಗಿ ಜರ ನಮಗೆ ಆಯಿ ಬೇಕ್ರಲ್ಲ ಮಗಲಾಗ ಅಂದ್ರಿ ಸುಮ್ಮನೆ ಸಣ್ಣಾಗಿ ಬರೀ ಜಕ್ಕೊಂಡು ಹೋಗ್ತೀವಿ.
ಏನಾಗ್ತೈತಿ? ಏ ಖರೆ ಐತಲ್ಲ.
ಅವರು ಶಾನೆ ಬಾಳದಾರ, ಇನ್ನ ಮಂದಿ ಬರೋದೈತ್ರಿ.
ಇನ್ನ ಬರ್ತೈತ್ರಿ ಈಗ ಚಾಲು.
ಎಲ್ಲ ಕಡೆ ಹ್ಯಾಂಡ್ಬಾಲ್ ಚಾಪಾಸಿ ಭಾಳ ದೂರ ದೂರ ಬಿಟ್ಟಾರ, ಯಾರ ಸಿಗಂಗಿಲ್ಲ.
ಹೌದು ಹೌದಲ್ಲ. ಅವ
ಒಂದು ತಿಂಗಳು ಆಗಾವ್ರಿ ಎಲ್ಲಿ ಅಡಿಕೆ ಕೊಟ್ಟಾರ.
ಕೊಟ್ಟಾರ ನಮಗ.
ಅದಕ್ಕೆ ಈಗೇನು ಕೇಳ್ತಾರೆ ನಮ್ಮ ಕವಿಗಳು?
ಏನಂತ ಕೇಳ್ತಾರ ತಂಗಿ?
ದೇವ್ರದಾನ, ದೇವ್ರ ಭೇಟಿ ಆಗ್ಯಾನ, ಮಲ್ಲಿಕಾರ್ಜುನ ಬಂದು ಸಿದ್ದರಾಮೇಶ್ವರಿಗೆ ಭೇಟಿ ಆಗ್ಯಾನ ಅಂತ ಇವ್ರು ಹೇಳ್ತಾರ.
ಆ ಹೇಳ್ತಾರಲ್ಲ.
ಪರಮಾತ್ಮ ದೊಡ್ಡವ.
ಹೌದು.
ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರ ತಮ್ಮ?
ಏನಂತ ಕೇಳ್ತಾರ ತಂಗಿ?
ನಡೀರಿ ಜೈ ಗಿಡದು. ದೈವೇ ದೇವರಂತ
ಬಾಯಿ ಮಾಡತೀರಿ. ಹೌದಲ್ಲ.
ಏ ಎಲ್ಲಿ
ಅದಾನ ನಿಮ್ಮ ದೇವರ.
ಏ ಯಾವ
ಬಾಡನ ಮಗ ಹಡದನವರಿಗೆ ಹೇಳ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ಹೆಸರ
ಹಾಗೆ ಆಗ ಹಾಗೆ ಆಗ.
ಏ ಯಾವ ಭಾಡ್ಯನ ಮಗ
ಹಡದನವರಿಗೆ ಹೇಳ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ರಾಮ
ಆಗೆ ಆಗ ಆಗೆ ಆಗ
ದೇವ್ರ ದೇವರ
ಅಂತ ದೆವ್ವ ಬಡದಾದೇನೋ ದೇವರಂತ ದೆವ್ವ ಬಡದಾದೇನೋ ದೆವ್ವ ಹಿಡದಾದೇನೋ.
ದೇವರ ಏನೋ ದೇವ್ರ ದೇವ್ರ ಅಂತ
ದೆವ್ವ ಬರದೇನೋ ಖರೆ ಐತೆ ತಂಗಿ.
ಏ ದೇವರ ಇರವದು
ಯಾವೂರ
ಏ ಅವನ ಊರಿಗೆ ಮತ್ತ
ನಿಮ್ಮ ಊರಿಗೆ ಎಷ್ಟ ಐತಿ ತಮ್ಮ ಅಂತಾರ ಜಂತಾರ ಇದ್ರ ತಂತಾರ.
ಮ್ಯಾಲ
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಅವನ ಊರಿಗೆ ಮತ್ತ ನಿನ್ನ
ನಿಮ್ಮ ಊರಿಗೆ ಎಷ್ಟ ಐತಿ ತಮ್ಮ ಅಂತಾರ ಜಂತಾರ ಇದ್ರ ತಂತಾರ.
ಮ್ಯಾಲ
ಹಾಗೆ ಆಗ ಹಾಗೆ ಆಗ ಹಾಗೆ.
ಆರು ಶಾಸ್ತ್ರ 18 ಪುರಾಣ
ಪುರಾಣ ಎಲ್ಲ ಏನಾಗ್ತಾವ್ರಿ?
ಏ ಕೂಗತಾವ್ರಿ
ದೇವರ ಹೆಸರ.
ಏ ಒದರಿ ಒದರಿ ವೇದ ಶಾಸ್ತ್ರ
ಶಾಸ್ತ್ರ ಓದಿದ್ರ ದೇವರ ಸಿಗಲಾರ್ದ ಸತ್ತಾರ ಗೊತ್ತಾತ್ತಾರ ಹೆಂಗ ಹೊಡೆದಾರ.
ಸಿಗ್ಲಾರ್ಕ ಕೊತ್ತ ಅತ್ತಾರ ಮನೆಗೆ ಹೋದ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಒದರಿ ಒದರಿ ವೇದ ಶಾಸ್ತ್ರ
ದೇವರ ಸಿಗಲಾರ್ದ ಸತ್ತಾರ ಗೊತ್ತಾತ್ತಾರ ಇವರು ಹೊಡೆದಾರ.
ಕೊತ್ತ ಅತ್ತಾರ ಶಾಂತ
ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರಿದ್ದಾರ ಎಲ್ಲಿ ಅದ
ಅದನ ತೋರಿ ಸೋ ತೋರಿ ನಮಗ ತೋರಿ ಸೋ
ನಿಮ್ಮ ಕಲಿಸಿದ ಗುರವಿನ
ವಿನಕಾರ ಸೋಗೆ ಆಗ ಹಾಗೆ ಆಗ ಹಾಗೆ.
ನಿಮ್ಮ ದೇವ್ರ ತೋರ್ಸುತ್ತಾನ ಒಪ್ಪುವುದಿ
ದಿಲ್ಲ ನನ್ನ ಮನಸೋ ನನ್ನ ಮನ ಒಪ್ಪುದಿಲ್ಲ ಮನಸೋ.
ಈ ಪ್ರಶ್ನೆ ತಿಳದದೇನ ಕನಸೋವ?
ಕನಸೋಗಿಯಾಗ ಗಾಗಿಯ ಗಾಗಿಯ.
ಏ ಸುಳ್ಳ ದೇವರಂತ
ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ಸುಳ್ಳ ದೇವರಂತ ಮಳ್ಳ ಹೋಡ ನೀನ್ ಮಳ್ಳ ಹೋಡ.
ದೇವರಂತ ಮಳ್ಳ ಹುಡುಗ ನೀನು, ಮಳ್ಳ ಹುಡುಗ ನೀನು.
ಇಲ್ಲ. ಅದಕ್ಕ
ಏನಾಯ್ತು ತಂಗಿ?
ಕವಿಗಳು ಏನು ಕೇಳ್ತಾರಪ್ಪ?
ಏನಂತ ಕೇಳ್ತಾರು?
ದೇವ್ರದಾನೋ ಭೇಟಿಯಾಗ್ಯಾನ ಪರಮಾತ್ಮ, ಸಿದ್ದರಾಮೇಶ್ವರಗ ಬಂದು ಭೇಟಿಯಾಗ್ಯಾನ ಮಲ್ಲಿಕಾರ್ಜುನ ದೊಡ್ಡವ, ದೇವ್ರಂದ್ರೆ ಹೆಚ್ಚಿನವ ಅಂತ ಹೇಳತ್ತೆ.
ಹೌದಾ? ಆ ಹೇಳ್ತಾರಲ್ಲ ಸಹ ಕಲಾವಿದರು.
ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರಿ?
ಏನಂತ ಕೇಳ್ತಾರೆ ನಮ್ಮ ಕವಿಗಳು?
ದೈವೇ ದೇವರಂತ ಬಾಯಿ ಮಾಡ್ತೀಯಪ್ಪ, ಎಲ್ಲಿ ಅದಾನೋ ನಿನ್ನ ದೇವರ?
ಎಲ್ಲದಾನ?
ಹಾ, ಯಾವ ಭಾಡ್ಯಾನ ಮಗ ಹಡದಾನ ಅವಂಗ ಹೇಳೋ ಅವನ ತಾಯಿ ತಂದೆ ಹೆಸರ.
ಹೌದು ಹೌದಲ್ಲ, ಹೌದು.
ಈಗ ನೋಡ್ರಿ, ನಮ್ಮ ಮೌಲಕ್ಕಗ ತಮ್ಮ ನಿನ್ನ ಹೆಸರು ಏನು ಅಂತ ಕೇಳಿದ ತಕ್ಷಣ ನನ್ನ ಹೆಸರು ಮೌಲಾಶ ಮಕ್ಕಂದರೆ ಬಸವನ ಬಾಗೇವಾಡಿ ನನ್ನ ತಾಲೂಕ, ವಿಜಯಪುರ ಜಿಲ್ಲಾ, ಮಸಬಿನಾಳ ನನ್ನ ಊರ.
ಹಾ ಹಾ, ಏನ್ ಹೇಳ್ತಾನೋ? ಹೌದು ಹೌದು. ಹಾ ಹೇಳ್ತಾನ್ರಲ್ಲ,
ನಿಮಗೆ ಹೆಂಗೆ ಗಂಡ ಹಾಡೋರಿಗೆ ತಾಲೂಕ, ಜಿಲ್ಲಾ, ಊರ, ತಾಯಿ ತಂದೆ ಠಿಕಾಣ ಐತಲ್ಲ, ಆ ಪರಮಾತ್ಮನ ತಾಲೂಕು ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು?
ಐತಲ್ಲ. ಹಾ ಬೇಕ್ರಿ ನಮಗ.
ಬರೇ ದೇವ್ರದಾನಂದ್ರೆ ಹಂಗೆ ಹಂಗೆ.
ಓ ಎಲ್ಲಿದ ನಾವು?
ಮತ್ತೀಗ ನಮ್ಮ ಮಸಬಿನಾಳ ಗ್ರಾಮದಿಂದ ಈ ಗ್ರಾಮಕ್ಕೆ ಬರಬೇಕಾದ್ರೆ ಹಾಲಳಿಗೆ ಹೆಚ್ಚು ಕಮ್ಮಿ ಒಂದು 90 ಕಿಲೋಮೀಟ್ರ್ ಆಗ್ತೈತೆ, ಒಂದು 90 100 ಹಿಡಿ ಲೆಕ್ಕ ಹೇಳ್ತೀವಿ ನಾವು.
ಹಾ ಹೌದು ಹೌದು. ಹಾ ಹೇಳ್ತೀವ್ರಲ್ಲ, ಹೆಂಗ್ರಿ?
ಹೆಂಗೆ? ಏ ನಮಗಿಲ್ಲಿ ಬರ್ಲಾಕ ಇಷ್ಟು ಕಿಲೋಮೀಟ್ರ್ ಆಗ್ತತ್ರಿ, ಮತ್ತು ನಮಗೆ ಇಟ್ಟು ಯಾವಾರ ಆಗ್ತೈತಿ ಅಂತ ಹೇಳ್ತೀವಿ.
ಏ ನಾವು ಹೇಳ್ತೀವ್ರಲ್ಲ.
ಇಷ್ಟ ಕಿಲೋಮೀಟ್ರ್ ಅಂತ ನಾವು ಹೆಂಗೆ ಹೇಳ್ತೀವಲ್ಲ, ಆ ಪರಮಾತ್ಮನ ಊರಿಗೆ ಮತ್ತು ನಮ್ಮ ಮೌಲಕಕ್ಕ ಇರೋ ಊರಿಗೆ ಎಷ್ಟು ಅಂತರ ಐತಿ?
ಹೌದಾ ಹೌದಾ
ಏನೋ ಒಂದು 100 ಕಿಲೋಮೀಟ್ರ್ ಐತ್ಯೋ, ಏನೋ 150 ಕಿಲೋಮೀಟ್ರ್ ಐತ್ಯೋ, ಏನೋ 1000 ಕಿಲೋಮೀಟ್ರ್ ಮೇಲೆ ಅದಾನೋ?
ಹೌದು, ಆಯ್ತು. ಹೌದು ಹೌದಲ್ಲ, ಹೌದು.
ಹಾಂ, ಬರೇ ಪರಮಾತ್ಮ ಅಂದ್ರೆ ನಂದು ಕಬಲಿಲ್ಲ, ಮತ್ತು ಪರಮಾತ್ಮ ದೊಡ್ಡವ ಅಂದ್ರಲ್ಲ ಕಾಕ ನೀವು.
ಏ ಅಂದಾರ್ಲ, ಅಂದಾರ.
ಆ ಪರಮಾತ್ಮ ದೊಡ್ಡವದನ ತಿಳಿ ಇವತ್ತು ವಾದ ಮಾಡ್ಲಕ್ಕ ಬಂದಿರಿಪ್ಪ ಅಂದ್ರೆ, ಪರಮಾತ್ಮ ಜರ್ಕರ ದೊಡ್ಡವ ಇದ್ದಂದ್ರೆ 24 ತಾಸು ನೆತ್ಯಾಗ ಯಾಕೆ ಜಾಗ ಕೊಟ್ಟಾನ ಹೆಣ್ಮಕ್ಳಿಗೆ ಗಂಗವ್ಗ?
ಏ ಬಂದಾರ ಬಂದಾರ. ಆ ಗಂಗಾನ ಜಡಿಯಾಗಿ ಇಟ್ಕೊಂಡಲ್ಲ ಪರಮಾತ್ಮ.
ಇಲ್ರಿ, ನೀವು ಹೆಣ್ಮಕ್ಳು ಕಮ್ಮಿ ಅದೀರಿವಾ, ಕುಂದ್ರಿ ನನ್ನ ಪಾದ ತೆಳಗತ್ತ ಪಾದ ತೆಳಗಿಡಬೇಕಾಗಿತ್ತಲ್ಲ.
ಏ ಇಡ್ಬೇಕಾಗಿತ್ತಲ್ಲ ತಂಗಿ.
ಅಂಥದ್ದೇನು ಜರೂರತ್ತು ಬಿದ್ದಿತ್ತು ತಲೆಯಾಗಿಟ್ಟುಕೊಳ್ಳಂತದ.
ಹೌದು ಹೌದಲ್ಲ, ಮಾತು ಹೌದು ಕೇಳುದು.
ಜಗ ಆಳುವಂಥ ಪರಮಾತ್ಮ, ಜಗ ಅವ ಆಳತನ ಕರೆ ಅವನು ನೆತ್ತಿ ಮ್ಯಾಗ ಕೂತ ಅವನು ನೋಡ್ತಾಳಂದ್ರೆ ಆಕೆ ಎಷ್ಟು ದೊಡ್ಡ ಗುರು ಅಂತಿರ್ಬೇಕು ಹೇಳು.
ಹೌದಲ್ಲ. ಏ ದೊಡ್ಡಕ್ಕಿ ನಮ್ಮ ಗಂಗಾದೇವಿ. ಹೌದು ಹೌದು ಹೌದು.
ಅದಕ್ಕೆ ಹೆಣ್ಣು ಪರಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ.
ದಾರಿ.
ಹೆಣ್ಣು ಮುನೀತಪ್ಪ ಅಂತಂದ್ರೆ ಮಹಾಮಾರಿ ಆಗ್ತೈತೆ ತಾರೋ, ಹೇಳಕ್ಕಾಗಂಗಿಲ್ಲ.
ಹೌದು, ಮಮ್ಮಾರಿ ಆಗ್ತಾಳ ತಂಗಿ.
ಅದಕ್ಕೆ ಅವರು ಹೇಳತ್ತೇರಿ,
ಹಾ ಏನಂತ ಹೇಳ್ತಾರು?
ಮಲ್ಲಯ್ಯನ ರೂಪದಾಗ ಬಂದು ಭೇಟಿಯಾಗ್ಯಾನ ಸಿದ್ದರಾಮೇಶ್ವರಿಗ ಯಾವ ಸೊಲ್ಲಾಪುರದಾಗ ಅಂತ ಹೇಳ್ರು.
ಹೌದು ಹೌದು, ಹೇಳ್ಯಾರ್ಲೆ.
ನೋಡ್ರಿ, ಇವತ್ತು ವಾದ ನಡೆದತಿ ಶಿವಶಕ್ತಿದ.
ಖರೆ ಐತಲ್ಲ.
ಹಾ?
ಹೌದ್.
ಮಲ್ಲಯ್ಯ ಬಂದು ಭೇಟಿ ಆದ ಖರೆ, ಮಲ್ಲಯ್ಯರೇ ಮಾಯಾ ಬೆನ್ನು ಬಿಟ್ಟತೇನ?
ಅವಂಗೂ ಬಿಟ್ಟಿಲ್ಲ.
ಇಲ್ಲ.
ಇಲ್ಲ ಇಲ್ಲ.
ಇವ್ರಿಗೆಲ್ಲ ಒಂದೊಂದು ಲಗ್ನ ಆದ್ರೆ ಇವ್ರ ಮಲ್ಲಯ್ಯ ಇಬ್ರು ಹೆಂಡ್ರದಾರ.
ಇಬ್ರು ಹೆಂಡ್ರ ಅದಾರಿ.
ಅದಕ್ಕೆ ಒಂದು ಮಾತು ಹೇಳ್ಯಾರ.
ಏನಂತ?
ಎಡ್ಡ ಹೆಂಡರ ಕಾಟಕ ಎದ್ದ ಹೋದೇನೋ ಮಲ್ಲಯ್ಯ.
ಹೌದಲ್ಲ.
ಗುಡ್ಡ ಗುಡ್ಡ ತಿರುಗಲಕತ್ತೇನ್ರಿ ಇವ.
ಹಾ.
ಕಲ್ಲಯ್ಯ.
ಈ ಕಲ್ಲ.
ಮಲ್ಲಯ್ಯ ಇವ್ರ ಕಲ್ಲಯ್ಯ.
ಹೌದು ಹೌದಲ್ಲ.
ಹಂಗ 10 ತಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹಾ. ಬಿಟ್ಟಿಲ್ಲ ಇವ.
ತ್ರಿಕಾಲ ಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಹೆಣ್ಣ ಬೇಡ, ಹೊಣ್ಣ ಬೇಡ, ಮಣ್ಣ ಬೇಡ ಅಂತ ತಪ್ಪಾಗೈತಿದ ವಿಶ್ವಾಮಿತ್ರ.
ಹಾ, ಅವ ಎಲ್ಲಿ ಕೂತಿದ್ದ?
ಬರೇ ಮೇನಕೆ ಕಾಲಾಗಿನ ಗೆಜ್ಜಿ ನಾದ ಕೇಳಿದ್ರೆ ಹುಟ್ಟಿರುವಂತ ಕೈಪ ಥಟ್ಟಂದ್ ಹೋಗ್ಯದ ಒಂದ ಪೆಟ್ಟಿಗೆ. ಅಂತ ವಿಶ್ವಾಮಿತ್ರ ಸಹಿತ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹಾ. ಬಿಟ್ಟಿಲ್ಲ ಇವ.
ಮತ್ತ ನಾವು ನೀವು ಯಾವ ಗಿಡ ತಪ್ಪಲ್ರಿ ಯಪ್ಪ.
ಖರೆ ಐತಲ್ಲ.
ಇವಕ್ ಬಿಡ್ರಿ, ಇನ್ನ 18 ವಯಸ್ಸು ಚಾಲು ಆಗಿರ್ತೈತಿ, ಅಲ್ಲೇ ಚಾಲು ಆಗಿರ್ತೈತಿ, ಆ ಕಡೆ ಮಾಯ ಹತ್ಕೊಂಡು.
ಜಗತ್ತಿಗೆ ಮಾಯ ಸುತ್ತಾಗೈತ್ ತಂಗಿ.
ಉಪ್ಪುಂಡು ಶರೀರ ಗಪ್ಪ ಕುಂಡ್ರು ಬಿಡಂಗಿಲ್ಲ ಅದು.
ಕುಂಡ್ರಂಗಿಲ್ಲ ಹಂಗೆ ಹಂಗ.
21 ಆತಂದ್ರೆ ಈ ಕಡೆ ಕ್ಲೋಸರ್ ಗಾಡಿ ತಯಾರ ಮಾಡೋದು ನೋಡ್ರಿ.
ಹಾ.
ಯಾಕ?
ಹುಡ್ಕ್ಯಾಡ್ಲಕ್ಕ.
ಮಗ ಎಲ್ರಿ ಹೆಸರು ಕೇಳಿಸ್ಯ ನಾಳೆ.
ಖರೆ ಐತಲ್ಲ.
ಹುಡುಕ್ಯಾಡಿ ತಂದು ಗಂಟು ಹಾಕೋಬೇಕಾಗ್ತೈತಿ.
ಹೌದು ಹೌದಿವ.
ಅದಕ್ಕ ಸತಿಯಿಂದ ಸದ್ಗತಿ.
ಹಾ. ಸದ್ಗತಿ.
ಬರೇ ಒಂದು ಪ್ರಪಂಚ ಮಾಡಿ ಪಾರಮಾರ್ಥ ಕಾಣಬೇಕಾದ್ರ ಡೈರೆಕ್ಟ್ ಮೈ ಮ್ಯಾಗ ಒಂದು ಕ್ಯಾಮಿ ಅರಿವಿ ಹಾಕೊಂಡ, ಕೊಳ್ಳಾಗ ಒಂದು ರುದ್ರಾಕ್ಷಿ ಹಾಕೊಂಡ, ಕೈಯಾಗ ಒಂದು ನೀರಿನ ಚರಿಗೆ ಒಂದು ಗುಡ್ಡ ಹೋಗ್ತಾನಂದ್ರ ಅವ ಸಾಧು, ಅವಂಗ ಪಾರಮಾರ್ಥ ಆಗಂಗಿಲ್ಲ.
ಮೊದಲ ಜಿಂದಗಿ.
ಪಾರಮಾರ್ಥ ಆಗಬೇಕ.
ಹೌದ್.
ಹಾ.
ಹೌದ್ ಹೌದ್.
ಮೊದಲ ಜಿಂದಗಿ, ಆಮ್ಯಾಲ ಬಂದಗಿ.
ಬಂದಗಿ ಇಲ್ಲಿ ಹೇಳ್ತಾರ ಪುರಾಣದಾಗ ಹಿಂಗ.
ಹಂಗ ಮೊದಲ ಸಂಸಾರ ಅನ್ನುವಂಥ ಜಿನಗಾನಿ ಅಳದು ಬಳಸಬೇಕ.
ಅವಾಗ.
ಸತಿಯಿಂದ ಸದ್ಗತಿ ಪ್ರಪಂಚ ಮಾಡಿ ಪಾರಮಾರ್ಥ ಕಾಣಬೇಕಾಗೈತಿ.
ಹೌದ್ ಹೌದ್ ತಂಗಿ.
ಪ್ರಪಂಚ ಮಾಡಿ ಪಾರಮಾರ್ಥ ಕಾಣಿದಂಗ ಮಾತ್ರ ಭೂಮಿ ತಲೆ ಮ್ಯಾಗ ಮೋಕ್ಷ ಅದ.
ಐತಲ್ಲ.
ಇರ್ಲಿಕ್ಕ ಮೋಕ್ಷ ಆಗ್ಲಕ್ಕ ಬರಂಗಿಲ್ಲ.
ಏ, ಆಗುದಿಲ್ಲ.
ಅದಕ್ಕೆ ನಮ್ಮ ಮೌಲಕಾಕ ಅವ್ರು ಹೇಳತ್ತೇರಿ.
ಹಾ, ಹೇಳತ್ತಾರ.